ಈಶಾ ಫೌಂಡೇಶನ್ ವತಿಯಿಂದ 17ನೇ ಆವೃತ್ತಿಯ ಈಶಾ ಗ್ರಾಮೋತ್ಸವ ಭಾಗವಾಗಿ ಕೊಡಗು ಕ್ಲಸ್ಟರ್ನ ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾವಳಿಗಳನ್ನು ಒಳಗೊಂಡ ರೂರಲ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಆ.24ರಂದು ಕುಶಾಲನಗರದ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಈಶಾ ಸಂಸ್ಥೆಯ ಸ್ವಯಂ ಸೇವಕರಾದ ಎಂಎನ್ ಅಖಿಲ್, ಈಶಾ ಗ್ರಾಮೋತ್ಸವ ಕಳೆದ 16 ವರ್ಷಗಳಿಂದ ನಡೀತಾ ಇದ್ದು, ಈ ಬಾರಿಯದ್ದು 17ನೇ ಆವೃತ್ತಿಯಾಗಿದೆ. ಪ್ರಮುಖವಾಗಿ ಗ್ರಾಮೀಣ ಸುಪ್ತ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಗ್ರಾಮೋತ್ಸವದ ಪ್ರಮುಖ ಉದ್ದೇಶವಾಗಿದೆ ಎಂದರು. ಕೊಡಗು ಕ್ಲಸ್ಟರ್ ಮಟ್ಟದಲ್ಲಿ ಪುರುಷರಿಗೆ ವಾಲಿಬಾಲ್ ಮತ್ತು ಮಹಿಳೆಯರಿಗೆ ಥ್ರೋಬಾಲ್ ಪಂದ್ಯಾವಳಿ ನಡೆಯಲಿದೆ. ಈ ಪಂದ್ಯಾವಳಿಯಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿನ ತಂಡಗಳಿಗೆ ಮಾತ್ರ ಅವಕಾಶವನ್ನು ನೀಡಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಆಟಗಾರರಿಗೆ ಇದರಲ್ಲಿ ಅವಕಾಶವಿಲ್ಲವೆಂದು ಸ್ಪಷ್ಟಪಡಿಸಿದರು.
ಸದ್ಗುರು ಅವರು ಪ್ರಾರಂಭಿಸಿದರು. ಇದು ಏಕೆ ಶುರು ಮಾಡಿದರು ಅಂದರೆ, ಲೈಕ್ ಗ್ರಾಮೀಣ ಪ್ರದೇಶಗಳಲ್ಲಿ ಅವಕಾಶಗಳು ಕಮ್ಮಿ, ಸ್ಪೋರ್ಟ್ಸಿಗೆ ಸಿಗುವಂಥ ಅವಕಾಶಗಳು ಕಮ್ಮಿ. ಸೊ ನಮ್ಮ ಗ್ರಾಮೀಣ ಜನರ ಅಭಿವೃದ್ಧಿಗೋಸ್ಕರ ಸದ್ಗುರು ಅವರು ಈಶಾ ಗ್ರಾಮೋತ್ಸವ ಅಂತೇಳಿ 17 ವರ್ಷಗಳಾಯಿತು ಶುರು ಮಾಡಿ. ಇಷ್ಟು ವರ್ಷಗಳ ಕಾಲ ತಮಿಳುನಾಡಲ್ಲಿ ಆಗ್ತಾ ಬರ್ತಾ ಇತ್ತು. ನಮ್ಮ ಕರ್ನಾಟಕದಲ್ಲಿ ಇದು ಈ ವರ್ಷ ಆದರೆ ಇದು ಮೂರನೇ ವರ್ಷ. ಸೊ ಕಳೆದ 2 ವರ್ಷದಿಂದ ಕೂಡ ನಮ್ಮ ಕೊಡಗು ತಂಡಗಳು ಚಾಂಪಿಯನ್ಸ್ ಆಗ್ತಾ ಇದ್ದಾರೆ. 2023ರಲ್ಲಿ ನಾವು ರನ್ನರ್ಸ್ ಆಗಿದ್ವಿ. ಲಾಸ್ಟ್ ಇಯರ್ ನಾವು ವಿನ್ನರ್ಸ್ ಆಗಿದ್ವಿ. ಈ ವರ್ಷ ಕೂಡ ನಾವು ನಮ್ಮ ಪ್ಲೇಯರ್ಸ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಗ್ರಾಮೀಣ ಜನರ ಅಭಿವೃದ್ಧಿಗೆಗೋಸ್ಕರ ಮಾಡ್ತಿರೋ ಒಂದು ಉತ್ಸವ ಆಗಿರೋದ್ರಿಂದ, ಸೊ ನಮಗೆ ಬಹಳಷ್ಟು ತಂಡಗಳು ಇದಕ್ಕೆ ರಿಜಿಸ್ಟ್ರೇಷನ್ ಆಗಬೇಕು. ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ. ಮಿನಿಮಮ್ ಏಜ್ ಇದೆ ಬಿಟ್ಟರೆ ಲೈಕ್ ಮ್ಯಾಕ್ಸಿಮಮ್ ಏಜ್ ಅಂತ ಏನೂ ಇಲ್ಲ.
ಗ್ರಾಮೋತ್ಸವದಲ್ಲಿ ಪಾಲ್ಗೊಳ್ತಾ ಇರುವ ಆಟಗಾರರಾದ ಕಟ್ಟೆಮನೆ ಮಿಲನ ಅವರು ಮಾತನಾಡಿ, ಕಳೆದ 2 ವರ್ಷಗಳಿಂದ ತಮ್ಮ ತಂಡ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿರುವುದಾಗಿ ತಿಳಿಸಿದರು.
ಸ್ಟಾರ್ಟ್ ಮಾಡಿ ಕರ್ನಾಟಕದಿಂದ ಕೊಡಗು 2 ಇಯರ್ಸಿಂದ ಚಾಂಪಿಯನ್ ಆಗ್ತಾ ಇದೆ. ಸುಮಾರು 35,000ಕ್ಕಿಂತ ಹೆಚ್ಚು ಪ್ಲೇಯರ್ಸ್ ಅಲ್ಲಿ ಅಟೆಂಡ್ ಮಾಡ್ತಾರೆ. ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಡಗಲ್ಲಿರೋರಿಗೆ. ಟೀಮ್ಸ್ ಯಾವ್ದಾರು ಇದ್ದರೆ ಕೊಡ್ಬೋದು. ಅದಕ್ಕೋಸ್ಕರನೇ ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದಾರೆ. ಕೊಡಗಲ್ಲಿ ಕಡಿಮೆ, ಎಲ್ಲದಕ್ಕೂ ಕಂಪೇರ್ ಮಾಡಿದರೆ ತುಂಬ ಕಡಿಮೆ ಟೀಮ್ಸ್ ಅಂತಲೇ ಇವರು ಪ್ರೆಸ್ ಮೀಟ್ ಎಲ್ಲ ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ಪಬ್ಲಿಸಿಟಿ ಆದರೆ ಒಳ್ಳೆಯದು ಅಂತ.
ಬ್ಲ್ಯಾಕ್ ಪ್ಯಾಂಥರ್ಸ್ ಕ್ಲಬ್ಬಿಂದ ಮಹೋತ್ಸವ ಒಂದು ಗ್ರಾಮೀಣ ಕ್ರೀಡಾಕೂಟವಾಗಿದೆ. ಗ್ರಾಮೀಣ ಪ್ರತಿಭೆಗಳು
ಮತ್ತೋರ್ವ ಆಟಗಾರ್ತಿ ಬಿದ್ರುಪಣೆ ಚಂದ್ರಕಲಾ ಕೆಎಂ ಮಾತನಾಡಿ, ಗ್ರಾಮೀಣ ಪ್ರತಿಭೆಗಳ ಅನಾವರಣಕ್ಕೆ ಈಶಾ ಗ್ರಾಮೋತ್ಸವ ಸಹಕಾರಿಯಾಗಿದೆ ಎಂದರು.
ಪಸರಿಸಿದೆ. ಕರ್ನಾಟಕದ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ, ಪುದುಚೇರಿ ಮತ್ತು ಮೊದಲ ಬಾರಿಗೆ ಒಡಿಶಾ ಸೇರಿದಂತೆ 35ಕ್ಕೂ ಹೆಚ್ಚು ಗ್ರಾಮಗಳನ್ನು ವ್ಯಾಪಿಸಲಿದೆ, ನಡೆಯಲಿದೆ. ಒಂದು ಕ್ಲಸ್ಟರ್ ಮಟ್ಟದಲ್ಲಿ ನಡೀತದೆ. ಕ್ಲಸ್ಟರ್ ಮಟ್ಟದಲ್ಲಿ ಇದು ಕುಶಾಲನಗರದಲ್ಲಿ ನಡೀತದೆ. ಹಾಗೆ ನೆಕ್ಸ್ಟ್ ಲೆವೆಲ್ ಚಿಕ್ಕಬಳ್ಳಾಪುರದಲ್ಲಿ ನಡೀತದೆ. ಅದರ ನೆಕ್ಸ್ಟ್ ಫೈನಲ್ಸ್ ಮತ್ತು ಗ್ರ್ಯಾಂಡ್ ಫಿನಾಲ್ಸೆ ಸೆಪ್ಟೆಂಬರ್ 21ರಂದು ಕೊಯಂಬತ್ತೂರಿನಲ್ಲಿ ಈಶಾ ಯೋಗ ಕೇಂದ್ರದಲ್ಲಿರುವ ಪ್ರತಿಷ್ಠಿತ ಆದಿಯೋಗಿ ಮುಂದೆ ನಡೆಯಲಿದೆ. ಹಾಗಾಗಿ ಈ ವರ್ಷ ಕೂಡ ಇರುವುದರಿಂದ ಕೊಡಗಿನಿಂದ ಎಲ್ಲ ತಂಡಗಳು ಕೂಡ ಭಾಗವಹಿಸಿ ಎಲ್ಲ ಸೇರಿ ಒಂದಾಗಿ ಆಡೋಣ. ಬರೀ ಕೊಡಗಿನಲ್ಲಿ ಮಾತ್ರ ಆಡ್ತಿದ್ವಿ. ಆದರೆ ನಮಗೆ ಒಂದು ಒಳ್ಳೆಯ ಅವಕಾಶ ಮಹಿಳೆಯರಿಗೆ. ನಮಗೆ ಅಂದರೆ ಹೊರಗಡೆ ರಾಜ್ಯಕ್ಕೆ ಹೋಗಿ ಆಡೋದಂದರೆ ತುಂಬ ವಿಶೇಷ ಅದು. ಈ ಥರ ಒಂದು ಅವಕಾಶ ಮಾಡಿಕೊಟ್ಟಂಥ ಸದ್ಗುರು ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹಾಗೆ ನಮಗೆ ಸಪೋರ್ಟಿವ್ಸ್ ಆಗಿ ಸತ್ಯ ಅವರು ಕೋಚರಾಗಿದ್ದಾರೆ. ಮತ್ತು ನಮ್ಮ ಕಡೆ ಇಲ್ಲಿಂದ ಅಖಿಲ್ ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಕಳೆದ ಬಾರಿ, ಲಾಸ್ಟ್ ಇಯರ್ ಕೂಡ. ನೀವು ಆಡಬೇಕು, ನೀವು ಫಸ್ಟ್ ಚಾಂಪಿಯನ್ ಆಗಬೇಕು ಹಾಗೆ ಅಂತ ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಾವು ಕೂಡ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು ಮಡಿಕೇರಿ ಶಾಸಕರಾದ ಮಾನ್ಯ ಶ್ರೀ ಮಂತರ್ಗೌಡ ಇವರು ಕೂಡ ನಮಗೆ ಆರ್ಥಿಕ ಧನ ಸಹಾಯವನ್ನು ಮಾಡಿದ್ದು, ಕ್ರೀಡೆಯಲ್ಲಿ ಭಾಗವಹಿಸಲು ಸ್ಫೂರ್ತಿಯನ್ನು ಕೂಡ ತುಂಬಿದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ಆಲ್ಮೋಸ್ಟ್ 8100 ಪ್ಲೇಯರ್ಸ್ ಇದ್ದಾರೆ. ಹಾಗೆ 700ಕ್ಕಿಂತ ಹೆಚ್ಚು ತಂಡಗಳು ಈ ಸಲ ಭಾಗವಹಿಸ್ತವೆ. ಹಾಗೆ ನಾವು ಮೂರು ಹಂತದಲ್ಲಿ ಮಾಡ್ತೇವೆ. ಒಂದು ಕ್ಲಸ್ಟರ್, ಕೊಡಗಿನಲ್ಲಿ ಅದು ಕುಶಾಲನಗರ ಪ್ರೈಮರಿ ಸ್ಕೂಲ್ ಕುಶಾಲನಗರ ಗ್ರೌಂಡಲ್ಲಿ ನಡೆಯುತ್ತೆ ಆ.24, ನಾಡಿದ್ದು ಬರುವ ಸಂಡೇ. ಇದರಲ್ಲಿ ನಾವು ಬರೀ ವಿನ್ನರ್ಸಿಗೆ ಅವಕಾಶ ಕೊಡ್ತಾ ಇಲ್ಲ, ರನ್ನರ್ಸ್ ಪ್ಲಸ್ ವಿನ್ನರ್ಸ್ ಇನ್ನೊಂದು ಹಂತಕ್ಕೆ ಹೋಗಲಿಕ್ಕೆ ನಾವು ಅವಕಾಶ ಕೊಡ್ತಿದ್ದೇವೆ. ಅದು ಡಿವಿಷನ್ ಹಂತ ಅಂತೇಳಿ, ಡಿವಿಷನ್ ಲೆವೆಲ್ಲು. ಅದು ಬ್ಯಾಂಗ್ಳೂರ್ ಸದ್ಗುರು ಸನ್ನಿಧಿ, ಚಿಕ್ಕಬಳ್ಳಾಪುರದಲ್ಲಿರೋ ಸದ್ಗುರು ಸನ್ನಿಧಿಯಲ್ಲಿ ಆ ಡಿವಿಷನ್ ಲೆವೆಲ್ ನಡೆಯುತ್ತೆ. ಅಲ್ಲಿ ಕೂಡ ನಾವು ಬರೀ ವಿನ್ನರ್ಸ್ಗೆ ಅವಕಾಶ ಕೊಡ್ತಿಲ್ಲ, runners plus winners Isha Foundation Coimbatore finals ನಡೆಯುತ್ತೆ ಸೆಪ್ಟೆಂಬರ್ 21ಕ್ಕೆ. ಸೊ ಹಾಗೆ ಅಲ್ಲಿ ಮುಖ್ಯ ಅತಿಥಿಗಳನ್ನ ಕಳೆದ ವರ್ಷ ನಾವು ಸೇವಾಗ್ ಮತ್ತು ವೆಂಕಟೇಶ್ ಪ್ರಸಾದ್ ಕ್ರಿಕೆಟರ್ಸ್ನ ನಾವು ಮುಖ್ಯ ಅತಿಥಿಗಳಾಗಿ ಅಲ್ಲಿ ಸ್ವಾಗತ ಮಾಡಿದ್ವಿ. ಸೊ ಈ ವರ್ಷ ಕೂಡ ನಾವು we are looking forward like for some prominent guest at Isha Foundation.
ಕ್ರೀಡಾಪಟುಗಳಿಗೆ ಇಲ್ಲಿಗೆ ಅವಕಾಶ ಇರೋದಿಲ್ಲ. ಹಾಗೆ ಪಂಚಾಯತಿಯವರು, ಆ ವಿಲೇಜಿಗೆ ಸಂಬಂಧಪಟ್ಟವರು ಮತ್ತು ಆ ಪಂಚಾಯತಿಗೆ ಸೇರಿದವರು ಮಾತ್ರ ಇದಕ್ಕೆ ಆಡಲು ಒಂದು ಅವಕಾಶ ಇರುತ್ತದೆ.
ಇವಾಗ ಅವ್ರು ಹೇಳ್ದಾಗೆ ಪ್ಲೇಯರ್ಸ್ ಎಲ್ಲ ಒಂದೇ ಗ್ರಾಮ ಪಂಚಾಯತ್ ಸೇರಿರಬೇಕು. ಇವಾಗ ಪಕ್ಕದ ಗ್ರಾಮ ಪಂಚಾಯತಿಲಿ ತುಂಬ ಒಳ್ಳೆ ಪ್ಲೇಯರ್ಸ್ ಇರ್ತಾರೆ. ಸೊ ಹಾಗೆ ಅವ್ರನ್ನ ಕರ್ಕೊಂಡು ಆಡ್ಲಿಕ್ಕೆ ಅವಕಾಶ ಇಲ್ಲ. ಈಗ ಇವ್ರದ್ದು ಮರಗೋಡು ಗ್ರಾಮ ಪಂಚಾಯತ್ ಅಲ್ವಾ?
ಹೌದು.
ಮರಗೋಡು ಗ್ರಾಮ ಪಂಚಾಯತಿ ಅಂದರೆ ಇವರಲ್ಲಿರೋ ಅಷ್ಟು ಪ್ಲೇಯರ್ಸ್ ಕೂಡ ಅದೇ ಗ್ರಾಮ ಪಂಚಾಯತಿಗೆ ಸೇರಿರಬೇಕು.